ಅಲ್ಲಿ ಅದ್ಭುತ ಲೋಕವೇ ಅನಾವರಣಗೊಂಡಿತ್ತು. ಪುಟ್ಟ ಪುಟ್ಟ ಮಕ್ಕಳು ತಮ್ಮ ಕೈಯಾರ ವಿಜ್ಞಾನದ ವಿವಿಧ ಮಾದರಿಗಳನ್ನು ತಯಾರಿಸಿದ್ದು ಎಲ್ಲರನ್ನೂ ಆಕರ್ಷಿಸಿದವು. ವಿಜ್ಞಾನ ಅಂದರೆ ಕಷ್ಟ ಅನ್ನುವವರ ನಡುವೆ ಮಕ್ಕಳು ತಯಾರಿಸಿದ ವಿವಿಧ ಮಾದರಿಗಳನ್ನು ಕಂಡು ಪೋಷಕರು ಸಂಭ್ರಮಿಸಿದರು. ಹಾಗಿದ್ದರೆ ಆ ವಿಜ್ಞಾನದ ಮಾದರಿಗಳ ಪ್ರದರ್ಶನ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಪುಟ್ಟ ಪುಟ್ಟ ಮಕ್ಕಳ ಕೈಯಲ್ಲಿ ಅರಳಿದವು ಬಗೆ ಬಗೆಯ ವಿಜ್ಞಾನದ ಮಾದರಿಗಳು. ವಿಜ್ಞಾನ ಮಾದರಿಗಳ ಪ್ರದರ್ಶನಕ್ಕೆ ಮನಸೋತ ಪೋಷಕರು. Davanagere ಯ ಸ್ಮಾರ್ಟ್ ಕಿಡ್ಸ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ನಡೆದ ವಿಜ್ಞಾನದ ಮಾದರಿಗಳ ಪ್ರದರ್ಶನ. ತಾವು ತಯಾರಿಸಿದ ವಿವಿಧ ಮಾದರಿಗಳ ಬಗ್ಗೆ ಮಾಹಿತಿ ನೀಡುತ್ತಿರುವ ವಿದ್ಯಾರ್ಥಿಗಳು. ಪುಟ್ಟ ಪುಟ್ಟ ಮಕ್ಕಳು ತಯಾರಿಸಿದ ವಿಜ್ಞಾನದ ಮಾದರಿಗಳನ್ನು ಕಣ್ತುಂಬಿಕೊಳ್ಳುತ್ತಿರುವ ಪೋಷಕರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಸ್ಮಾರ್ಟ್ ಕಿಡ್ಸ್ ಶಾಲೆಯಲ್ಲಿ. ಹೌದು, Davanagere ಯ ಸ್ಮಾರ್ಟ್ ಕಿಡ್ಸ್ ಶಾಲೆಯಲ್ಲಿಂದು ವಿಜ್ಞಾನದ ಮಾದರಿಗಳ ವಸ್ತು ಪ್ರದರ್ಶನ ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳು ತಯಾರಿಸಿದ ವಿವಿಧ ಮಾದರಿಗಳು ಎಲ್ಲರನ್ನ ಆಕರ್ಷಿಸಿದವು. ಪ್ರದರ್ಶನದಲ್ಲಿ ಮಾನವ ದೇಹದ ಅಂಗಾಂಗಗಳ ಮಾದರಿ, ಸೌರಮಂಡಲದ ಸೂರ್ಯ ಮತ್ತು ಗ್ರಹಗಳ ಮಾದರಿ, ಹೃದಯದ ಕಾರ್ಯವಿಧಾನ ಹಾಗೂ ಉಸಿರಾಟ ವ್ಯವಸ್ಥೆ, ಸೆನ್ಸಾರ್ ಮೂಲಕ ವಿದ್ಯುತ್ ದೀಪ ಬೆಳಗುವುದು, ಪ್ರಾಣಿಗಳು ಹಾಗೂ ಅವುಗಳ ಮನೆ ಸೇರಿದಂತೆ ವಿವಿಧ ಮಾದರಿಗಳನ್ನು ವಿದ್ಯಾರ್ಥಿಗಳು ತಯಾರಿಸಿದ್ದು ಎಲ್ಲರನ್ನ ಆಕರ್ಷಿಸಿದವು.
Now let us learn about the solar system. Have you know what is the solar system? The solar system is our cosmic neighborhood centered on the sun, including the eight planets. Those are Mercury, Venus, Earth, Mars, Jupiter, Saturn, Uranus and Neptune. Dwarf planets like Pluto, their moons, asteroids, comets and other icy bodies all orbiting within the Milky Way galaxy. Let us learn about the sun. Have you know what is the sun? The sun is a massive fiery star centered on the solar system. Its light reaches the earth in the eight minutes. Now my friend will explain you the Mercury.
Mercury is the small planet in our solar system called to the Sun, known for its extreme temperature.
I'm studying in first standard. My father is Automatic Shidla.
Automatic street light is automatic street light. Automatically switch off. Thank you.
ಪ್ರತಿ ವರ್ಷ ಸ್ಮಾರ್ಟ್ ಕಿಡ್ಸ್ ಶಾಲೆಯಲ್ಲಿ ವಿಜ್ಞಾನದ ಮಾದರಿಗಳ ವಸ್ತು ಪ್ರದರ್ಶನ ಹಮ್ಮಿಕೊಂಡು ಬರಲಾಗುತ್ತಿದ್ದು, ವಿದ್ಯಾರ್ಥಿಗಳು ವಿಜ್ಞಾನದ ಮಾದರಿಗಳನ್ನು ತಯಾರಿಸಿ ಅವುಗಳನ್ನು ಪ್ರದರ್ಶನಕ್ಕೆ ಇಡುತ್ತಾರೆ. ಅಷ್ಟೇ ಅಲ್ಲದೆ ತಾವು ತಯಾರಿಸಿದ ಮಾದರಿಗಳ ಬಗ್ಗೆ ಶಾಲೆಗೆ ಬಂದ ಪೋಷಕರಿಗೆ ಅರ್ಥವಾಗುವ ಹಾಗೆ ಮಕ್ಕಳು ಅದನ್ನು ವಿವರಿಸುತ್ತಾರೆ. ವಿಜ್ಞಾನ ಎಂದರೆ ಕಷ್ಟ ಎನ್ನುವವರ ನಡುವೆ ಸ್ಮಾರ್ಟ್ ಕಿಡ್ಸ್ ಶಾಲೆಯ ಮಕ್ಕಳು ವಿಜ್ಞಾನದ ಮಾದರಿಗಳನ್ನು ತಯಾರಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಈ ವಿಜ್ಞಾನದ ಮಾದರಿಗಳ ಪ್ರದರ್ಶನವು ಮಕ್ಕಳಲ್ಲಿನ ಪ್ರತಿಭೆಗಳನ್ನು ಹೊರಹಾಕಲು ಒಳ್ಳೆಯ ವೇದಿಕೆಯಾಗಿದೆ ಎನ್ನುತ್ತಾರೆ ಶಿಕ್ಷಕರು.
ಇವತ್ತು ಮಾರುತಿ ಸರ್ ಮತ್ತು ಭಾಗ್ಯ ಮ್ಯಾಮ್ ನನಗೆ ಅವ್ರ ಸ್ಕೂಲ್ ಎಕ್ಸಿಬಿಷನ್ಗೆ ಇನ್ವೈಟ್ ಮಾಡಿದ್ರು ಚೀಫ್ ಗೆಸ್ಟ್ ಆಗಿ. It was a honour and privilege ಅವ್ರ ಎಕ್ಸಿಬಿಷನ್ ಅಟೆಂಡ್ ಮಾಡಿದ್ದು ತುಂಬ ಖುಷಿ ಆಯಿತು. ಅವರು ಕೇವಲ ಒಂದು ಇಪ್ಪತ್ತು ಮಕ್ಕಳಿಂದ ಜರ್ನಿಯನ್ನು ಸ್ಟಾರ್ಟ್ ಮಾಡಿ ಇವತ್ತು ಸುಮಾರು ಐನೂರು ಮಕ್ಕಳ ಮೇಲೆ ದಾಟಿದ್ದಾರೆ. ಅದರಲ್ಲೇ ಗೊತ್ತಾಗತ್ತೆ ಅವರ ಪರಿಶ್ರಮ ಎಂಥದ್ದು, ಅವರ ತಾಳ್ಮೆ ಎಂಥದ್ದು, ಮತ್ತು ಎಷ್ಟು ಹಾರ್ಡ್ ವರ್ಕ್ ಅದ್ರ ಹಿಂದೆ ಇದೆ ಅಂತ. ಸೊ ಈಗಿನ ಮಕ್ಕಳಿಗೆ ಕ್ರಿಯೇಟಿವಿಟಿ ತುಂಬಾ ಇದೆ. ಅವರ ಟ್ಯಾಲೆಂಟನ್ನು ಹೊರಗೆ ಹಾಕೋಕ್ಕೆ ಸಿಕ್ಕಾಪಟ್ಟೆ ವೇದಿಕೆಗಳಿದೆ. ಅಂಥದ್ದೇ ಒಂದು ವೇದಿಕೆಯನ್ನು ಭಾಗ್ಯ ಮ್ಯಾಮ್ ಮತ್ತು ಮಾರುತಿ ಸರ್ ಅವ್ರ ಸ್ಕೂಲಲ್ಲಿ ಎಲ್ಲ ಮಕ್ಕಳಿಗೂ ಕಲ್ಪಿಸಿಕೊಟ್ಟಿದ್ದಾರೆ. ಅವರ ಟ್ಯಾಲೆಂಟನ್ನು ಹೊರಗೆ ಹಾಕೋಕ್ಕೆ ಅವರು ಸೈನ್ಸ್ ಎಕ್ಸಿಬಿಷನ್ನ ಆವಿಷ್ಕಾರ್ ಅನ್ನೋ ಒಂದು ಪ್ರೋಗ್ರಾಮನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ.
Uh, the- she has suffered a lot and uh, gained the potential from fifteen uh, students, like ಹದಿನೈದು ಮಕ್ಕಳಿಂದ ಅವ್ರೀಗ ಐದುನೂರು ಮಕ್ಕಳು ಸ್ಟೂಡೆಂಟ್ಸ್ ಇದ್ದಾರೆ ನಮ್ಮ ಸ್ಕೂಲಲ್ಲಿ. We are very proud to say that. I thank to pillars of our Smart Kids Pathshala, Maruti sir and Bhagya ma'am as a secretary, Ningappa sir, Shivalingappa sir, and here we honoured a chief guest as a Sunita, Doctor Sunita D S, uh, Vidwam Education Trust and the H O D of the uh, Vidwam P U College also. So ನಮ್ಮ ಪ ಸ್ಕೂಲಲ್ಲಿ not only the educations, we follow some values.
Avishkar science exhibition ಏನು ಈ ವರ್ಷ ನಡೀತಾ ಇದೆ two thousand twenty five twenty six academic ಬ್ಯಾಚಿಂದು. So ಈ ಮಕ್ಕಳಿಗೆ ನಾನು impure to pure water impure to pure water ನಾನು ಕೊಟ್ಟಿದ್ದೆ ಮಾಡೆಲ್ ಮಾಡಿರಿ ಅಂತ. ಇಲ್ಲ ಮ್ಯಾಮ್, ನನಗೆ ಸೋಲಾರ್ ಸಿಸ್ಟಮಲ್ಲಿ ನಾನು ಸೋಲಾರ್ ಸಿಸ್ಟಮ್ ನಾನು ಮಾಡ್ತೀನಿ, ಇಡೀ ಒಂದು ರೂಮ್ ಯೂಸ್ ಮಾಡಿಕೊಂಡೇ ಮಾಡ್ತೀನಿ ಅಂತ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅವರೇ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ. ಒಂದು ರೂಮ್ ಫುಲ್ ಯೂಸ್ ಮಾಡಿಕೊಂಡು ನ್ಯಾಚುರಲಾಗಿ ಕಾಣೋ ಹಾಗೆ ಮಾಡಿದ್ದಾರೆ. ಸೋಲಾರ್ ಸಿಸ್ಟಮ್ ಯಾವ ಥರ ವರ್ಕ್ ಆಗುತ್ತೆ ಅದೇ ಥರ ಮಾಡಿಸಿದ್ದಾರೆ. With the help of their parents, ಅವ್ರ ಪೇರೆಂಟ್ಸನ್ನು ಹೆಲ್ಪ್ ತೊಗೊಂಡು ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಯಿತು.
ಒಟ್ಟಿನಲ್ಲಿ Davanagere ಯ ಸ್ಮಾರ್ಟ್ ಕಿಡ್ಸ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ನಡೆದ ವಿಜ್ಞಾನದ ಮಾದರಿಗಳ ವಸ್ತು ಪ್ರದರ್ಶನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ.